So hi guys, welcome back to ShilpaShri Vlog. So ಇವತ್ತು ಸ್ಪೆಷಲ್ ಏನು ಅಂತ ಹೇಳಿದ್ರೆ, ಅಫ್ಕೋರ್ಸ್ ಇವತ್ತು ಸಂಕ್ರಾಂತಿ ಹಬ್ಬ. ಸೊ ಸಂಕ್ರಾಂತಿ ಹಬ್ಬ ನಮ್ಮನೇಲಿ ಹೇಗಿರುತ್ತೆ ಅಂತ ನಾನು ನಿಮ್ಮ ಹತ್ರ ತೋರಿಸ್ತೀನಿ. ಅಂದರೆ ನನ್ನ ಮಗಳಿಗೆ ನಾನು ಯಾವ ಥರ ಹೇಳ್ಬಿಡ್ತೀನಿ ಅಂತ ನಾನು ನಿಮ್ಮ ಹತ್ರ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಪಾಪು ಇನ್ನೂ ಎದ್ದಿಲ್ಲ, ಮಲಗಿದ್ದಾಳೆ. ಸೊ ನಾನು ರೆಡಿಯಾಗಿದ್ದೀನಿ. ಸೊ ಬೆಳಿಗ್ಗೆನೇ ಎದ್ದು ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ನಾವು ಯಾವುದೇ ಫಂಕ್ಷನ್ಸ್ ಅಥವಾ ಹಬ್ಬ ಎಲ್ಲಿಗಾದ್ರೂ ಹೋಗಬೇಕು ಅಂತಂದ್ರೂ ಕೂಡ ನಾವು ಫಸ್ಟ್ ಪ್ರಿಫರೆನ್ಸ್ ಕೊಡೋದು ದೇವರಿಗೆ. ಸೊ ನಾವು ಫಸ್ಟ್ ಅಲ್ಲಿಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟೆ ಬಂದು ನಾವೇನೇ ಕಾರ್ಯ ಕೂಡ ಮಾಡೋದು. ಸೊ ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ವಿ. ಪಾಪು ಕೂಡ ಅಂದರೆ ದೇವಸ್ಥಾನದಿಂದ ಬಂದ್ಲಲ್ಲ, ಹಾಗಾಗಿ ನಾ ತಿಂಡಿ ಎಲ್ಲ ತಿನ್ನಿಸ್ದೆ ಮಲ್ಕೊಬಿಟ್ಲು. ಮಲ್ಗ ಆದಮೇಲೆ ಅವಳಿಗೆ ಮಧ್ಯಾಹ್ನಕ್ಕೆ ಎದ್ದೇಳ್ತಾಳೆ. ಎದ್ದಾದಮೇಲೆ ಅವಳಿಗೆ ಊಟ ತಿನ್ಸಾದ್ಮೇಲೆ ಸಂಜೆ ಒಂದು 4 ಗಂಟೆ ಅಷ್ಟೊತ್ತಿಗೆ ನಾನು ಅವಳಿಗೆ ಆರತಿ ಮಾಡಬೇಕು. ಅಂದರೆ ಎಳ್ಳೆಲ್ಲ ಬೀರಿ ಆರತಿ ಮಾಡಬೇಕು. ಇವಾಗ ಟೈಮ್ ಬಂದು 1:30 ಆಗಿದೆ. ಸೊ ಅವಳು ಇನ್ನೂ ಮಲಗಿದ್ದಾಳೆ, ಇನ್ನೂ ಎದ್ದಿಲ್ಲ. ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಎಳ್ಳು ಬೀರೋದಕ್ಕೆ, ಅವಳನ್ನ ಕೂರಿಸಿ ಹೇಗೆಲ್ಲ ಮಾಡಬೇಕು ಅನ್ನೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಅವಳು ಎದ್ಮೇಲೆ ಮಾಡಬೇಕಷ್ಟೇ. ಸೊ ನಾನು ಈ ಥರ ರೆಡಿಯಾಗಿದ್ದೀನಿ. ತೋರಿಸ್ತೀನಿ ನಾನು ಯಾವ ಥರ ರೆಡಿ ಮಾಡಿ. ಸೊ ಎಲ್ಲ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ಎಳ್ಳು ಮತ್ತು ಬೆಲ್ಲ ಇದೆ, ಇಲ್ಲಿ ಕಬ್ಬಿದೆ. ಇದು ಎಲ್ಲರಿಗೂ ಮನೆ ಮನೆಗೆ ಹೋಗಿ ಕೊಡೋದಕ್ಕೆ, ಅದು ಬಂದು ಪೂಜೆಗೆ ಇಟ್ಟಿದ್ದೀನಿ. ಸೊ ಇಲ್ಲಿ ಹಣ್ಣು, ಹೂವು, ಕಾಯಿ ಎಲ್ಲ ಇದೆ. ಇದು ಅರಿಶಿನ, ಕುಂಕುಮ, ದಕ್ಷತೆ ಕೂಡ ಹಾಕಿದ್ದೀನಿ. ಮತ್ತು ಇದು ಮತ್ತು ಈ ಹಣ್ಣನ್ನು ಹುಡ್ಕೋದಕ್ಕೆ ತುಂಬಾ ಸುತ್ತಿದ್ದೀನಿ ಇವತ್ತು ನಾನು. ಹಣ್ಣೇ ಸಿಗಲಿಲ್ಲ ನನಗೆ ಹೆಲ್ಚೆ ಹಣ್ಣಿದು. ಸೊ ಇದನ್ನು ಹುಡುಕಿ ಹುಡುಕಿ ತೊಗೊಬಂದಿರೋದು ನಾನು ಇದನ್ನು. ಅದಾದಮೇಲೆ ಇದು ಪೀಸ್ ಮಾಡಿ ಇಟ್ಟಿದ್ದೀನಿ. ಇದು ಕಬ್ಬು, ಇದು ಬೇಕು ಅಂತೇಳಿ, ಅಂದರೆ 5 ತಟ್ಟೆ ತುಂಬಬೇಕು ಅಂತ ಇರೋದು. ಸೊ ಹಾಗಾಗಿ ನಾನು ಇಲ್ಲಿ 1, 2, 3, 4, ಇನ್ನೊಂದು ತಟ್ಟೆ ಬಂದ್ಬಿಟ್ಟು ಕಾಯಿನ್ಸು, ಅದ್ರ ತುಂಬ ಕಾಯಿನ್ಸ್ ಇಡಬೇಕು. ಅದೊಂದು ತಟ್ಟೆ ನಾನು ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಕಂಪ್ಲೀಟ್ ಮಾಡಬೇಕು. ಸೊ ಇಷ್ಟು ರೆಡಿಯಾಗಿದೆ. ಇನ್ನು ಪಾಪು ಇದು ಅಂದರೆ ಸಂಕ್ರಾಂತಿ ಹಬ್ಬ ಮಾಡಿಸ್ಕೊಳ್ಳೋಳು ಇನ್ನೂ ಎದ್ದಿಲ್ಲ. ಸೊ ಮಲ್ಕೊಂಡಿದ್ದಾಳೆ. ಇವತ್ತು ಮನೆಯಲ್ಲಿ ಅಡುಗೆ ಅಂತಂದರೆ ನಾನು ಬೆಳಗ್ಗೆನೆ ಮಮ್ಮಿ ಅಂದರೆ ಬಾತ್ ಮಾಡಿದರು, ರೈಸ್ ಬಾತ್ ಮಾಡಿದರು. ನಾನಿವಾಗ ಸ್ವಲ್ಪ ಶಾವಿಗೆ ಪಾಯಸ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಮತ್ತು ಪಾಪುಗೆ ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಅವಳದ್ಮೇಲೆ ಅವಳು ಎದ್ಮೇಲೆ ಅವಳಿಗೆ ತಿನ್ನಿಸ್ಬೇಕಲ್ಲ. ಸೊ ಹಾಗಾಗಿ ಮತ್ತು ಸಾಯಂಕಾಲ ಕ್ರಿಸ್ಪಿಯಾಗಿ ವಡೆ ಮಾಡೋಣ ಅಂತೇಳಿ ಕಾಳು ನೆನೆಸಿಟ್ಟಿದ್ದೀನಿ. ನಾನು ನಿಮ್ಗೆ ತೋರಿಸ್ತೀನಿ ಅದನ್ನು ಕೂಡ. ಸೊ ಇಲ್ಲಿ ಒಂದು ಕಡೆ ಹಾಲಿಟ್ಟಿದ್ದೀನಿ, ಅಂದರೆ ಶಾವಿಗೆ ಪಾಯಸ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಏನು ಗೊತ್ತಾ, ಮಮ್ಮಿ ಎಲ್ಲ ನೀಟಾಗಿ ಎಲ್ಲನೂ ಗ್ಯಾಸ್ ಎಲ್ಲ ಸೀಟಿ ತೊಳೆದು ಇಟ್ಟಿದ್ರು. ನಾನು ಹಾಲು ಉಕ್ಕಿಸ್ಬಿಟ್ಟೆ. ಸೊ ಇಲ್ಲಿ ನೋಡಿ, ಹಾಲೆಲ್ಲ ಉಕ್ಕಿ ಕೆಳಗಡೆ ಎಲ್ಲ ಚೆಲ್ಬಿಟ್ಟಿತ್ತು. ಸೊ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಅಂದರೆ ಕ್ಲೀನ್ ಮಾಡಾದ್ಮೇಲೆ ಈ ಥರ ಚೆಲ್ಲಿದರೆ ಬೈತಾರೆ ಅಂತ ಹೇಳ್ಬಿಟ್ಟು. ಸೊ ಇದ್ದ ಒಂದು ಕಡೆ ಹಾಲು ಕುದೀತಾ ಇದೆ. ಮತ್ತು ಇಲ್ಲಿ ಪಾಪುಗೆ ಅಂತೇಳಿ ಅನ್ನಕ್ಕೆ ಇಟ್ಟಿದ್ದೀನಿ. ಆ ಕಡೆ ಅನ್ನ ಕೂಡ ಆಗ್ತಾ ಇದೆ. ಆ್ಯಂಡ್ then ಇಲ್ಲಿ ವಡೆ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಡಲೆಬೇಳೆ ವಡೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಕಡಲೆಬೇಳೆ ನೆನೆಸಿಟ್ಟಿದ್ದೀನಿ. ಅಂದರೆ ಹಾಫ್ ಕೆಜಿ ನೆನೆಸಿಟ್ಟಿದ್ದೀನಿ. ಜಾಸ್ತಿ ಆಗ್ಬೋದು ಅನಿಸುತ್ತೆ. ಸೊ ಗೊತ್ತಿಲ್ಲ ಎಷ್ಟಾಗುತ್ತೆ ಅಂತೇಳಿ. ಅದು ಸಂಜೆ ಮಾಡ್ತೀನಿ ನಾನು ವಡೆನ. ಸೊ ಇವಾಗ ಮಧ್ಯಾಹ್ನ ಇವಾಗ ಫ್ರೀ ಇದ್ದೀನಲ್ಲ, ಸೊ ಹಾಗಾಗಿ ಪಾಪ ಏಳೋಕ್ಕಿಂತ ಮುಂಚೆ ಪಾಯಸ ಮಾಡಿಟ್ಬಿಡೋಣ. ಮತ್ತು ಅವಳಿಗೆ ಎದ್ಮೇಲೆ ತಿನ್ನೋದಕ್ಕೆ ಅನ್ನ ಬೇಕಾಗುತ್ತಲ್ಲ, ಸೊ ಹಾಗಾಗಿ ಅನ್ನ ಕೂಡ ಮಾಡಿಟ್ಬಿಟ್ರೆ ಎದ್ದ ತಕ್ಷಣ ಅವಳಿಗೆ ತಿನ್ನಿಸೋದಷ್ಟೇ. ಸೊ ಆಗ್ತಾ ಇದೆ. ನಾನಿದು ಪುಟ್ಟದೊಂದು ದೀಪ ತಗೊಬಂದೆ, ಅಂದರೆ ಮನೆಯಲ್ಲಿ ಇರಲಿಲ್ಲ ದೀಪ. ಸೊ ಹಾಗಾಗಿ ಸ್ಮಾಲ್ ಸೈಜ್, ಅಂದರೆ ಆರತಿ ಮಾಡೋದಕ್ಕೆ ಬೇಕಲ್ಲ ದೀಪ, ಹಾಗಾಗಿ ಮಗುಗೆ ಅಂತಂದ್ಬಿಟ್ಟು ಇವಾಗ ತೊಗೊಬಂದಿದ್ದು ಹೊಸದು. ಚಿಕ್ಕದಾಗಿದೆ, ಅಂದರೆ ನಮ್ಮ ಮನೇಲಿದೆ, ಇಲ್ಲಿ ಅಮ್ಮನ ಮನೇಲಿ ಇಲ್ಲ ದೀಪ. ಸೊ ಹಾಗಾಗಿ ನನಗೆ ಚಿಕ್ಕದು ತುಂಬ ಇಷ್ಟ ಆಯಿತು, ಅವಳಿಗೋಸ್ಕರ ಅಂತಲೇ ತೊಗೊಬಂದಿದ್ದು, ಆರತಿ ಮಾಡೋದಕ್ಕಿಲ್ಲ ಅಂತೇಳಿ. ಇದು ನನ್ನ ಮಗಳದ್ದು, ಅಂದರೆ 2ನೇ ವರ್ಷದ್ದು ಸಂಕ್ರಾಂತಿ ಹಬ್ಬ. ಲಾಸ್ಟ್ ಇಯರ್ ಅವಳು 2 ಮಂತ್ಸ್ ಬೇಬಿ. ಸೊ ಇನ್ನೂ ಏನೂ ಗೊತ್ತಾಗ್ತಿರ್ಲಿಲ್ಲ, ಸುಮ್ಮನೆ ಕುತ್ಕೋತಿದ್ಲು. ನಾವು ಹೆಂಗೆ ಮಲಗ್ಸರಿ ಮಲ್ಕೋತಿದ್ಲು, ಕೂರ್ಸರಿ ಕುತ್ಕೋತಾ ಇದ್ಲು. ಬಟ್ ಇವಾಗ ಅವಳು ಹಿಡಿಯೋದು ತುಂಬಾ ಕಷ್ಟ. ಸೊ ಇವಾಗ 1 ವರ್ಷದ ಮೇಲೆ 2 ತಿಂಗಳು, ಅಂದರೆ 2 ಇಯರ್ಸ್ ಸಂಕ್ರಾಂತಿ ಹಬ್ಬ. ಸೊ ಲಾಸ್ಟ್ ಇಯರ್ ಕೂಡ ನಾನು ಚೆನ್ನಾಗಿ ಮಾಡಿ ಈ ಥರನೇ ಮಾಡಿದ್ದೆ. ಅಂದರೆ ಪಾಪಾಗ ಅವಳನ್ನ ಮಲಗಿಸೇ ಮಾಡಿದ್ದೆ ನಾನು ಅವಳನ್ನ. ಈ ಥರ ಎಲ್ಲ ಕೂರಿಸಿ, ಈ ವರ್ಷ ಕೂರಿಸ್ಬಿಟ್ಟೆಲ್ಲ ಮಾಡ್ತೀನಲ್ಲ, ಆರತಿ ಎಲ್ಲ ಮಾಡ್ತೀನಲ್ಲ. ಸೊ ಹಾಗಾಗಿ ಲಾಸ್ಟ್ ಇಯರ್ ಮಾಡ್ಸೋಕ್ಕಾಗಿರಲಿಲ್ಲ. ಇನ್ನು 2 ತಿಂಗಳು ಪಾಪು ಅಂತ ಏನು ಮಾಡೋಕ್ಕೋಗಲಿಲ್ಲ. ಸೊ ಇವಾಗ ಮಾಡೋಣ ಅಂಥೇಳಿ, ಅಂದರೆ ನನಗೆ ಈ ವರ್ಷ ಈ ಥರ ಪೂಜೆ ಮಾಡಬೇಕು ಅಂತ ನನಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಸೊ ದೊಡ್ಡೋರು ಹೇಳಿದ್ಮೇಲೆ ಈ ಥರ ಎಲ್ಲ ಆರತಿ ಎಲ್ಲ ಮಾಡಬೇಕು, ಈ ಥರ ಎಲ್ಲ ಹಿಟ್ಟು ಅಂದರೆ ಸೇರು ಅಥವಾ ಪಾವಿಂದ ಪಾಪುಗೆ 3 ಸರಿಯಿಂದ ತಲೆಯಿಂದ ಕೆಳಗಂಟ, ತಲೆಯಿಂದ ಇಳಿ ತೆಗ್ದಿದ್ದೆಲ್ಲ ಮಾಡಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಅದೇ ಥರ ಮಾಡೋಣ, ಸಂಪ್ರದಾಯವಾಗಿ, ನಮ್ಮ ಹಿಂದೂ ಸಂಪ್ರದಾಯವಾಗಿ ಅಂತ ಹೇಳಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ಇಯರ್ ಅಂತಂದರೆ ಪಾಪು ಕೂರಿಸಿ, ಅಂದರೆ ಪಾಪುಗೆ ಎಳ್ಳು ಬೆಲ್ಲ ಸ್ವಲ್ಪ ಸಿಹಿ ಬಾಯಿಗೆ ಹಾಕಿ ಅದಾದಮೇಲೆ ಎಲ್ರಿಗೂ ನಾನು ಮನೆ ಮನೆಗೆ ಹೋಗಿ ಹೇಳ್ಕೊಡ್ಸಿದ್ದೆ. ಸೊ ಈ ವರ್ಷ ಒಂದು ಸ್ವಲ್ಪ ಅವಳನ್ನು ಕೂರಿಸಿ ಅವಳಿಗೆ ಆರತಿ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡಿಸ್ಕೋದವಳು ಏನೋ ಗೊತ್ತಿಲ್ಲ, ಅವಳು ಹಿಡಿದೇ ತುಂಬ ಕಷ್ಟ ಆಗೈತೆ. ಫಸ್ಟ್ ಆಫ್ ಆಲ್ ಇವಾಗ ಏನು ಮಾಡ್ತಾಳೋ ಗೊತ್ತಿಲ್ಲ, ಅವಳು ಎದ್ಮೇಲೆ ಗೊತ್ತಾಗುತ್ತೆ ಹೆಂಗೆ ಮಾಡ್ತಾಳೆ, ಏನು ಮಾಡಿಸ್ಕೊತಾಳ ಇಲ್ವಾ ಅಂತೇಳಿ. ಅದನ್ನು ನಾನು ನಿಮ್ಮ ಹತ್ರ ತೋರಿಸ್ತೀನಿ. ಅವಳು ಎದ್ಮೇಲೆ ಅವಳಿಗೆ ರೆಡಿ ಮಾಡಿ ಅವಳನ್ನು ಕೂರಿಸಿ ಅವಳಿಗೆ ಆರತಿ ಮಾಡಿ ಅದೆಲ್ಲ ಆಗ್ಬೇಕಾದ್ರೆ ನಾನು ನಿಮಗೆ ಖಂಡಿತ ತೋರಿಸೇ ತೋರಿಸ್ತೀನಿ.
ಸೊ ಇದು ಒಂದು ರೇಂಜಿಗೆ ರೆಡಿಯಾಗಿದೆ. ಇದಾದಮೇಲೆ ನಾನು ತಂದಿದ್ನಲ್ಲ, ಅಂದರೆ ದೀಪ, ಅದನ್ನು ಇಡೋಣ ಒಳಗಡೆ. ಸೊ ಸೆಂಟ್ರಲ್ಲಿ ಸಾಕಾಗುತ್ತಾ ಅಂತ ನಾನು ಅನ್ಕೋತಾ ಇದ್ದೆ, ಸಾಕಾಗುತ್ತೆ ಇದು. ಸೊ ನೋಡಿ ಹೀಗಿದೆ. ನಾನು ಆ್ಯಕ್ಚುಲಿ ಇದನ್ನು ಸ್ಟೀಲ್ ಸಿಗುತ್ತಾ ಅಂತ ಕೇಳಿದೆ, ಬಟ್ ಸ್ಟೀಲ್ ಸಿಗಲ್ಲ, ಈ ಥರ ಸಿಲ್ವರು, ಅಂದರೆ ಸ್ಟೀಲ್ ಸಿಗಲ್ಲ, ಈ ಥರನೇ ಸಿಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಇದನ್ನೇ ತೊಗೊಬಂದೆ ನಾನು. ಅಂದರೆ ಇದನ್ನು ಸ್ಟೀಲ್ ಬಿಟ್ಟರೆ ಇದು ಯಾವ ಕಲರ್ ಹೇಳ್ತಾರೆ ನನಗೆ ಗೊತ್ತಿಲ್ಲ ಕಲರ್ ಇದು. ಸೊ ಲೂಸ್ ಇತ್ತು, ಟೈಟಾಗಿದೆ. ಸೊ ಈ ಥರ ಇದಕ್ಕೆ ನಾನು ಇವಾಗ ಬತ್ತಿ ಕೂಡ ಮಾಡಬೇಕು, ಅಂದರೆ ಫ್ರೆಶ್ ಆಗಿರೋದೆ, ಅಂದರೆ ಇವಾಗ ಕಾಟನಲ್ಲೇ ಮಾಡೋಣ ಅಂತೇಳಿ ತಗೋತಾ ಇದ್ದೆ. ಸೊ ಬತ್ತಿ ಮಾಡಬೇಕು. ಇದು ಆರತಿ ಮಾಡೋದಕ್ಕೆ ಕುಂಕುಮದ ನೀರು ಮತ್ತು ದೀಪ ರೆಡಿಯಾಗಿದೆ. ಇದಕ್ಕೆ ಅದೇ ಬತ್ತಿ, ಎರಡು ಬತ್ತಿ ಮಾಡಿದ್ರೆ ಮುಗೀತು, ಎಲ್ಲ ಕೆಲಸ ಮುಗೀತು. ಸೊ ಅವಳು ಎದ್ದೇಳೋದೇ ಒಂದು ಬಾಕಿ. ಅವಳಿಗೆ ಎದ್ದು ಅವಳಿಗೆ ಊಟ ಮಾಡಿಸಿ, ಅವಳನ್ನ ಕೂರಿಸಿ, ಅವಳಿಗೆ ಆರತಿ ಮಾಡಿಸಿ, ಅಂದರೆ ಹೊರಗಡೆ ಅಕ್ಕಪಕ್ಕ ಮನೆಗೆಲ್ಲ ಕೊಡಬೇಕು ಎಳ್ಳು ಮತ್ತು ಬೆಲ್ಲ. ಅದನ್ನು ನಾನಿದೇ ಫಸ್ಟ್ ಟೈಮ್ ಈ ಥರ ಅಂದರೆ ಮಾಡ್ತಾ ಇರೋದು ಪಾಪುಗೆ. ನನಗೂ ಕೂಡ ಗೊತ್ತಿರಲಿಲ್ಲ. ಹಾಗಾಗಿ ಈ ವರ್ಷನೇ ಎಲ್ಲ ಎಲ್ಲ ಹೇಳಿದ್ಮೇಲೆ, ಅಂದರೆ ಅಜ್ಜಿ ಅಮ್ಮ ಎಲ್ಲ ಹೇಳಿದ್ಮೇಲೆ ಅವ್ರ ಹತ್ರ ಕೇಳಿ ಮಾಡ್ತಾ ಇರೋದು ನಾನು. ಸೊ ಬತ್ತಿ ಮಾಡ್ತಾ ಇದ್ದೀನಿ. ಸೊ ಫೈನಲಿ ಈ ಥರ ಮಾಡಿದ್ದೀನಿ, ಬತ್ತಿ ಚಿಕ್ಕದಾಗಿ ಮಾಡಿದ್ದೀನಿ. ಸೊ ಪುಟಾಣಿ ದೀಪ. ನಾನು ಈಗಲೇ ಎಣ್ಣೆ ಹಾಕಲ್ಲ ಅದಕ್ಕೆ, ಅಂದರೆ ಪೂಜೆ ಎದ್ದು. ಸೊ ಇವಾಗಷ್ಟೇ ಎದ್ಲು. ಅವಳಿಗೆ ಎದ್ದು ಇವಾಗ ಎದ್ದಿದ್ದಾಳೆ. ಊಟ ಮಾಡಿಸಿ ಅದಾದಮೇಲೆ ಸ್ವಲ್ಪ ಸ್ವಲ್ಪ ರೆಡಿ ಮಾಡಿಬಿಟ್ಟು ಕೂರಿಸ್ಬಿಟ್ಟು ಆರತಿ ಮಾಡಬೇಕು. ಇನ್ನೂ ಸ್ವಲ್ಪ ಮಂಕಾಗಿದ್ದಾಳೆ, ಇವಾಗ ಎದ್ಲು ಅನ್ನೋದಕ್ಕೆ. ಅಲ್ಲಿ ನೋಡಪ್ಪ ಕ್ಯಾಮ್ರಾನ. ಹಾಯ್.
ಸೊ ಫೈನಲಿ ಪಾಪುಗೆ ಎಲ್ಲ ರೆಡಿ ಮಾಡಿದೆ. ಅವಳಿಗೆ ಡ್ರೆಸ್ ಎಲ್ಲ ಹಾಕಿದೆ, ಕೈಗೆ ಬ್ಯಾಂಗಲ್ಸ್ ಎಲ್ಲ ಹಾಕಿದೆ, ಮ್ಯಾಚಿಂಗ್ಗೆ ಡ್ರೆಸ್ ಮ್ಯಾಚಿಂಗ್ಗೆ ಬ್ಯಾಂಗಲೆಲ್ಲ ಹಾಕಿ ಕೂರಿಸ್ದೆ. ಅಂದರೆ ಆಲ್ರೆಡಿ ನಾನು ರೆಡಿ ಮಾಡ್ಕೊಂಡಿದ್ದೆ, ಅಂದರೆ ಏನೆಲ್ಲ ಬೇಕು ಅಂತ ಹೇಳಿ ಕೆಳಗಡೆ ಎಲ್ಲ ಹಾಸ್ಬಿಟ್ಟು ಕೆಳಗಡೆ ಕೂರಿಸಿ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೆ. ಸೊ ನಾನು ಮಾಡ್ತಿದ್ದೀನಲ್ಲಿ ಅಂದರೆ ಪಾವು ತಪ್ಪಿದ್ರೆ ದೊಡ್ಡದಾಗಿ ಸೇರು ಬರುತ್ತಲ್ಲ, ಅದರಲ್ಲಿ 5 ಥರದ್ದು ಎಲ್ಲ ಥರದ್ದು ಹಾಕಿ 3 ಸಾರಿ ತಲೆ ಮೇಲೆ ಅದನ್ನು ಹಾಕಬೇಕಂತೆ. ಸೊ ಅಂದರೆ ಕಾಯಿನ್ಸು, ಎಳ್ಳು, ಬೆಲ್ಲ ಮತ್ತು ಕಬ್ಬು ಇಷ್ಟೆಲ್ಲ ಸೇರಿಸಿ ಮತ್ತು ಎಲ್ಚೆ ಹಣ್ಣು ಇಷ್ಟೆಲ್ಲ ಸೇರಿಸಿ ಒಂದು ಸರಿ ಪಾವ್ ಒಳಗಡೆ ಹಾಕಿ ಅದನ್ನು ಮೇಲಿಂದ ಕೆಳಗಡೆ ಅದನ್ನು ತಲೆಯಿಂದ ಹಾಕಬೇಕು. ಇದನ್ನು 3 ಸರಿ ಮಾಡಬೇಕು ಮಕ್ಕಳಿಗೆ. ಅಂದರೆ ಮಗುಗೆ ಏನೇ ಒಂದು ಕೆಟ್ಟ ದೃಷ್ಟಿ ಬಿದ್ದಿದ್ರು ಅಥವಾ ಏನೇ ಮಗುನಲ್ಲಿ ನೆಗೆಟಿವ್ ಇದ್ದರೂ ಕೂಡ ಅದನ್ನೆಲ್ಲ ಮಾಡಾದಮೇಲೆ ಆರತಿ ಬೆಳಗಬೇಕು. ಆರತಿ ಬೆಳಗೋದು ಫೈನಲ್ಗೆ ಅಂತಂದರೆ, ಅಂದರೆ ನಾನು ಆಗಲೇ ಹೇಳ್ದಂಗೆ ಮಗುನಲ್ಲಿ ಏನೇ ಒಂದು ನೆಗೆಟಿವ್ ಏನಿದ್ರು ಕೂಡ, ಅಳೋದು, ತುಂಬ ಹಠ ಮಾಡೋದು, ಆ ಥರ ಏನೇ ಇದ್ದರೂ ಕೂಡ ಕಂಪ್ಲೀಟಾಗಿ ಹೋಗಲಿ ಅನ್ನೋದಕ್ಕೋಸ್ಕರ ಈ ಥರ ಮಾಡೋದಂತೆ. ಇದು ನಮ್ಮ ಅಜ್ಜಿ ಹೇಳಿದ್ದು ಮತ್ತು ದೊಡ್ಡೋರು ಹೇಳಿದರು. ಸೊ ಹಾಗಾಗಿ ಅದನ್ನೇ ಫಾಲೋ ಮಾಡಿದ್ದು ನಾನು ಕೂಡ. ಸೊ ಅದೆಲ್ಲ 3 ಸರಿ ನಾನು ಅದನ್ನು ಮಾಡಾದಮೇಲೆ ಕೊನೆಯದಾಗಿ ನಾನು ಅದನ್ನ ಆರತಿ ಮಾಡ್ತಾಯಿದ್ದೀನಿ. ಎಲ್ಲ ಮಾಡಿ ಫೈನಲಾಗಿ ಇದನ್ನು ಮಾಡೋದೇ ಮೇಯ್ನು, ಯಾಕಂದರೆ ಇದು ದೃಷ್ಟಿ ತೆಗೆಯೋದಲ್ವ ಇದು. ಸೊ ಹಾಗಾಗಿ 3 ಸರಿ ಆರತಿ ಮಾಡಿ ಆದಮೇಲೆ ಪಾಪುಗೆ ಫೈನಲಾಗಿ ದೃಷ್ಟಿ ತೆಗಿಬೇಕು. ಸೊ ಇದೇ ಫೈನಲ್ ಟಚಪ್ಪು. ನಾನಿದೇ ಫಸ್ಟ್ ಟೈಮ್ ಈ ಥರ ಮಾಡಿದ್ದು, ನನಗೂ ಕೂಡ ಇದು ಹೊಸ ಅನುಭವ. ಸೊ ಇದನ್ನೇ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ವರ್ಷ ಕಂಟ ನಮ್ಮ ಜೊತೆ ಪಾಪು ಇರ್ತದೆ, ಮದುವೆಗೋವರೆಗೂ ಕೂಡ ಇರ್ತಾಳಲ್ಲ, ಅಲ್ಲಿವರೆಗೂ ಕೂಡ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.